ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ nagu9 bhakti samaachaara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymantra ವಿಷಯದಲ್ಲಿ ತುಂಬಾ ಇಂಪಾರ್ಟೆಂಟ್ ಟಿಪ್ ನಿಮ್ಮ ಮುಂದೆ ತಂದಿದ್ದೀನಿ. ಅದು ಏನು ಅಂದ್ರೆ, ಇವತ್ತಿನ ವಿಶೇಷತೆ ಬಗ್ಗೆ ಒಂದ್ ಸ್ವಲ್ಪ ಹೇಳ್ಕೊಳ್ಳೋಣ. nagara Panchami ಬಂದಿದೆ ಅಂದ್ರೆ nagara Panchami ದಿವಸ ಇವತ್ತು ಯಾವ ಟೈಮ್ಗೆ ಸ್ಟಾರ್ಟ್ ಆಗಿದೆ ಅನ್ನೋದು ಫಸ್ಟ್ ತಿಳ್ಕೊಂಬಿಡೋಣ. 12:07 ಗಂಟೆಗೆ ಸ್ಟಾರ್ಟ್ ಆಗಿರೋದು ಇವತ್ತು ಮಧ್ಯಾಹ್ನ. ಸೊ ನಾಳೆ ಬೆಳಗ್ಗೆ 11 ಗಂಟೆವರೆಗೂ ಇದೆ. ಸೊ ಇವತ್ತು ರಾತ್ರಿ ಎಲ್ಲಾನು ನೀವು ಜಪ ಮಾಡ್ಕೋಬಹುದು. ಅಭಿಷೇಕ ವಿಷಯಕ್ಕೆ ಬಂದರೆ ನಾಳೆ ಬೆಳಗ್ಗೆನೂ ನೀವು ಆಚರಣೆ ಮಾಡಬಹುದು. ಇವತ್ತು ಸಾಯಂಕಾಲ ಅನುಕೂಲ ಇದ್ರೂ ಮಾಡ್ಕೋಬಹುದು. ನಿಮ್ಮ ನಿಯರ್ ಬೈ ಇರೋ ದೇವಸ್ಥಾನಗಳಿದ್ರೂ ಈ ಒಂದು ಸಂಕಲ್ಪವನ್ನು ನೀವು ಮಾಡ್ಕೋಬಹುದು. ಅದು ಏನು ಅಂದರೆ, ನಮಗೆಲ್ಲ ಸಮಸ್ಯೆಗಳನ್ನ ಈಡೇರಿಸ್ಕೊಳ್ಳೋದಕ್ಕೆ ಫಸ್ಟ್ ಆಫ್ ಆಲ್ ನಾವೇನೇ ಸಾಧನೆ ಮಾಡಬೇಕು, ಒಂದು ಅಚೀವ್ಮೆಂಟ್ ಮಾಡಬೇಕು, ನಮ್ಮ ಒಂದು ಕನಸಿನ ನಮ್ಮ ಒಂದು ಗುರಿನ ರೀಚ್ ಆಗಬೇಕು ಅಂದರೆ ಫಸ್ಟ್ ಆಫ್ ಆಲ್ ನಮಗೇನು ಡಿಸ್ಟರ್ಬೆನ್ಸ್ ಅನ್ನೋದು ಇರಬಾರದು ಅಲ್ವಾ? ಹಾಗಂತ ಇವತ್ತು ಎಸ್ಪೆಷಲಿ ಇವತ್ತಾಗ್ಬೋದು, ನೀವು ನಾಳೆ ಬೆಳಗ್ಗೆ ಆಗ್ಬೋದು, ಈ ಒಂದು ಪರಿಹಾರವನ್ನು ಮಾಡ್ಕೋಬಹುದು. ನಿಮ್ಮ ಒಂದು ಸಮಸ್ಯೆಗಳೆಲ್ಲ ನಿವಾರಣೆ ಆಗ್ಲಿಕ್ಕೆ ನಾಗರಿಗೆ ಅಂದರೆ ನಿಯರ್ ಬೈ ಇರೋ ದೇವಸ್ಥಾನ ಅಂದರೆ ಈ ಥರ ಜಂಟಿ ನಾಗರಾವು ಇರುತ್ತೆ, ಎರಡು ತಲೆ ನಾಗರಾವ್ದು ಒಂದು ವಿಗ್ರಹ ಇರುತ್ತಲ್ವ, ನಾಗರ ಕಲ್ಲು ಇರ್ತದಲ್ವ, ಆ ಒಂದು ನಾಗರ ಕಲ್ಲು ಹತ್ರ ಮಾಡಬೇಕಾಗಿರೋ ಒಂದು ಪ್ರಕ್ರಿಯೆ ಇದು. ನೀವು ಪೂಜಾ ಸಾಮಗ್ರಿ ಎಲ್ಲ ತಗೊಳ್ಳಿ, ಅದ್ರ ಜೊತೆಗೆ ನೀವು ನಿಮ್ಮ ಸಮಸ್ಯೆಗಳು ಶಾಶ್ವತವಾಗಿ ಹೋಗ್ಲೋದಕ್ಕೆ ಈ ಒಂದು ಇಂಗ್ರೀಡಿಯೆಂಟ್ ಸಮೇತ ಮನೆಯಲ್ಲಿ ತಗೊಳ್ಳಿ. ಕ್ಯಾಶುವಲ್ ಆಗಿ ನಾವು ಹಾಲಿಂದ ಅಭಿಷೇಕ ಮಾಡ್ತೀವಿ, ಮೊಸರಿಂದಾನೂ ಅಭಿಷೇಕ ಮಾಡ್ತೀವಿ, ಜೇನುತುಪ್ಪ, ಗಂಧ, ಈ ಥರ ಒಂದೊಂದು ಇಂಗ್ರೀಡಿಯೆಂಟಿಂದ ಒಂದೊಂದು ಸಮಸ್ಯೆ ಪರಿಹಾರ ಆಗುತ್ತೆ, ಒಂದೊಂದು ವಿಶ್ ಅನ್ನೋದು ನೆರವೇರುತ್ತೆ ನಾಗರ ಕಲ್ಲಿಗೆ. ಓಕೆ, ನಾನು ಇವತ್ತು ಹೇಳ್ತಾ ಇರೋದು ನಿಮ್ಮ ಸಮಸ್ಯೆಗಳೆಲ್ಲ ಕಂಟ್ರೋಲ್ ಆಗ್ಲಿಕ್ಕೆ, ಅಂದರೆ ಸಮಸ್ಯೆಗಳೇ ಇಲ್ದಿರ ಹೋದ್ರೆ ನಿಮ್ಮ ವಿಶ್, ನಿಮ್ಮ ಒಂದು ಕೆಲಸ ಅನ್ನೋದು ಚೆನ್ನಾಗಿ ನಡೆಯೋಕ್ಕೆ ಅವಕಾಶ ಇರುತ್ತೆ. ಹಾಗಾಗಿ ನಿಮ್ಮ ಸಮಸ್ಯೆಗಳನ್ನ ನಿವಾರಿಸ್ಕೊಳ್ಳೋದಕ್ಕೆ ಈ ಒಂದು ಸಣ್ಣ ಇಂಗ್ರೀಡಿಯೆಂಟ್ ನೀವು ಕ್ಯಾರಿ ಮಾಡಬೇಕಾಗುತ್ತೆ. ಅದೇನು ಅಂದರೆ ಸಕ್ಕರೆ ನೀರು. ಒಂದು ತಾಮ್ರದ ಚಂಬುಗೆ ಅಥವಾ ತಾಮ್ರ ಚಂಬು ಇಲ್ಲ ಅಂದ್ರೂ ಸ್ಟೀಲ್ ಆದರೂ ಪರವಾಗಿಲ್ಲ, ನೀರು ಮನೆಯಿಂದ ತಗೊಂಡೋಗಿ ಶುದ್ಧವಾದ ನೀರು ತಗೊಳ್ಳಿ. ಅದಕ್ಕೆ ಒಂದಷ್ಟು ಸಕ್ಕರೆ ಬೆರೆಸಿ ಸಕ್ಕರೆ ನೀರು ಮಾಡಿಕೊಂಡು ಹೋಗಿ ಅದರಲ್ಲಿ ನಾಗರ ಕಲ್ಲಿಗೆ ಅಭಿಷೇಕ ಮಾಡಬೇಕು. ಈ ಅಭಿಷೇಕ ಮಾಡೋಕ್ಕೆ ನಿಮಗೆ ನಾಗರ ಕಲ್ಲು ಹತ್ರ ಹೋಗ್ಲಕ್ಕಾಗಿಲ್ಲ ಅಂದ್ರೂ ಮನೆಯಲ್ಲಿ ಬೇಕಾದ್ರೂ ನೀವು ಒಂದು ಅರೇಂಜ್ಮೆಂಟ್ ಮಾಡ್ಕೋಬೋದು. ನಾಗರದ್ದು ಒಂದು ಎಡೆ ಇದ್ದರೆ ನಿಮ್ಮಲ್ಲಿ, ಇಲ್ಲ ಷಣ್ಮುಖ ಅಂದರೆ 6 ನಾಗರ ಇರುತ್ತಲ್ವ, ಅಂಥ ನಾಗರ ಎಡೆ ಇದ್ರೂ ಪರವಾಗಿಲ್ಲ, ಇಲ್ಲ ಷಣ್ಮುಖನ ಫೋಟೋ ಇದ್ರೂ ಪರವಾಗಿಲ್ಲ, ಮುಂದ್ಗಡೆ ಇಡಿ. ಫೋಟೋಗೆ ಅಭಿಷೇಕ ಅಂತೂ ಮಾಡೋಕ್ಕೆ ಹೋಗಲ್ಲ, ಆಗೋದಿಲ್ಲ, ಸಂಕಲ್ಪ ಮಾತ್ರ ಹೇಳ್ಕೋಬಹುದು. ಹಾಗಾಗಿ ನೀವು ನಾಗರ ಕಲ್ಲು ಹತ್ರ ಹೋಗಿ ಮಾಡಿದ್ರೆ ತುಂಬ ಪರಿಹಾರ ಸಿಗುತ್ತೆ ನಿಮಗೆ. ಈ ಒಂದು ಸಕ್ಕರೆ ನೀರೇನಿದೆ ಅದನ್ನು ಹಾಕ್ತಾ ಅಭಿಷೇಕ ಮಾಡ್ತಾ ನೀವು ನಿಮ್ಮ ಸಮಸ್ಯೆಗಳೆಲ್ಲ ನಮಗೆ ಪರಿಹಾರ ಆಗಬೇಕು, ಶಾಶ್ವತವಾಗಿ ಮುಕ್ತಿ ಸಿಗಬೇಕು. ನಮ್ಮ ಸಮಸ್ಯೆಗಳೇನಿದೆ ಅದು ನರಘೋಷ, ನರದೃಷ್ಟಿ ಆಗ್ಬೋದು, ಬೇರೆ ಯಾವುದೇ ರೀತಿ ಒಂದು ಪೀಡಿತರಾಗಿರ್ತೀರ ಸಮಸ್ಯೆಗಳಿಂದ, ಸಾಲಬಾಧೆ, ಇತ್ಯಾದಿ, ಅಥವಾ ಕೆಲಸಗಳು ಯಾವುದು ಶುರು ಮಾಡಿದ್ರು ನಮಗೆ ರೀಚ್ ಆಗ್ಲಿಕ್ಕಾಗ್ತಿಲ್ಲ, ಇಂಥದನ್ನೆಲ್ಲ ಹೇಳ್ಕೊಂಡು ನಿಮ್ಮ ಸಮಸ್ಯೆಗಳನ್ನೆಲ್ಲ ಆ ತಾಯಿ ಮುಂದ್ಗಡೆ ಹೇಳ್ಕೊಂಡು ಈ ನೀರು ಅಭಿಷೇಕ ಮಾಡ್ತಾ ಈ ಸಂಕಲ್ಪ ಮಾಡಿಕೊಂಡು ಈ ಮಂತ್ರವನ್ನು ನೀವು 108 ಬಾರಿ ಜಪಿಸ್ಬೇಕಾಗುತ್ತೆ. ಓಂ ಸಂ ಶರವಣ ಭವಾಯ ನಮಃ ಅಂತ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಓಂ ಸಂ ಶರವಣ ಭವ ಇಷ್ಟು ಹೇಳ್ಕೊಳ್ಳಿ. 108 ಬಾರಿ ಹೇಳ್ಕೊಂಡು ಆ ಸಕ್ಕರೆ ನೀರು ಹಾಕ್ಬಿಟ್ಟು ಅಭಿಷೇಕ ಮಾಡಿ, ತದನಂತರ ಅರ್ಶನ ಕುಂಕುಮ ಅವೆಲ್ಲ ಇಟ್ಬಿಟ್ಟು ಪೂಜೆ ಮಾಡಿ. ನಿಮ್ಗೆ ಅನುಕೂಲ ಇದ್ದರೆ ಕೆಂಪು ಹೂವು, ಇವತ್ತಿನ ದಿವಸ ನಾಗರಕಲ್ಲಿಗೆ ನೀವು ಕೆಂಪುದು ದಾಸವಾಳ ಹೂವು ಆಗ್ಬೋದು, ದಾಸವಾಳ ಇಲ್ಲ ಅಂದ್ರೂ ರೋಸ್ ಆಗ್ಬೋದು. ಕನಿಷ್ಠ ನಮಗೆ ಈ ಎರಡು ಹೂವನ ಅವೈಲೇಬಲ್ ಇಲ್ಲ ಅಂದರೆ ಮನೆಯಿಂದನೇ ಕೆಂಪು ಅಂದರೆ ಅಕ್ಷತೆ ಕಾಳಿಗೆ ಕುಂಕುಮವನ್ನು ಬೆರೆಸ್ಬಿಟ್ಟು ಕೆಂಪು ಕಲರ್ ಮಾಡ್ಕೊಂಡು ಹೋಗಿ ಆ ಕೆಂಪು ಅಕ್ಷತೆಯಿಂದ ಆದರೂ ನೀವು ಪೂಜೆ ಮಾಡಿ, ಅಲಂಕಾರ ಮಾಡಿ ದೇವ್ರಿಗೆ. ಈ ರೀತಿ ಮಾಡಿ ನಿಮ್ಮ ಒಂದು ಸಮಸ್ಯೆನ ಸಂಕಲ್ಪವನ್ನು ಹೇಳ್ಕೊಂಡು ಬಂದರೆ ನಿಮ್ಮ ಸಮಸ್ಯೆಗಳೆಲ್ಲ ಇವತ್ತಿನ ದಿವಸ ತೊಲಗುತ್ತೆ. ಆಮೇಲೆ ನೀವು ಏನೇ ಒಂದು ಕೆಲಸ ಹಿಡಿದ್ರೂ ನೀವು ಧೈರ್ಯದಿಂದ ಆ ಕೆಲಸದಲ್ಲಿ ಯಶಸ್ಸನ್ನು ಕಾಣಬಹುದು. ಇಲ್ಲಿ ಧೈರ್ಯದಿಂದ ಇರಕ್ಕೆ ಅಂದರೆ ಸೆಲ್ಫ್ ಕಾನ್ಫಿಡೆನ್ಸ್ ನಿಮಗೆ ಬೆಳೆಯೋದಕ್ಕೆ ಇವತ್ತಿನ ದಿವಸ ಪಠಿಸಬೇಕಾಗಿರೋ ಇನ್ನೊಂದು ಮಂತ್ರವನ್ನು ನಾನು ಇಲ್ಲಿ ಹೇಳ್ತೀನಿ. ಓಂ ಗುಹಾಯ ನಮಃ, ಓಂ ಗುಹಾಯ ನಮಃ ಅಂತ 108 ಬಾರಿ ಹೇಳ್ಕೊಬೇಕು. ಇದು ನಿಮಗೆ ಸೆಲ್ಫ್ ಕಾನ್ಫಿಡೆನ್ಸ್, ನೀವು ಮಾಡೋ ಒಂದು ಕೆಲಸದಲ್ಲಿ ಕಾನ್ಫಿಡೆನ್ಸ್ ಇದ್ರೇನೆ ತಾನೇ, ಕಾನ್ಫಿಡೆನ್ಸ್ ಲೆವೆಲ್ ಚೆನ್ನಾಗಿದ್ರೆ ನಾವು ಮಾಡೋ ಒಂದು ಕೆಲಸದಲ್ಲಿನೂ ಒಳ್ಳೆ ಒಳ್ಳೆ ರಿಸಲ್ಟ್ ನಾವು ಪಡಿತೀವಿ ಅಲ್ವಾ. ಸೆಲ್ಫ್ ಕಾನ್ಫಿಡೆನ್ಸ್ ಡೆವಲಪ್ ಆಗಬೇಕಂದ್ರೆ ಇವತ್ತಿನ ದಿವಸ ಎಸ್ಪೆಷಲಿ ಇವತ್ತು ಅಥವಾ ನಾಳೆ ಬೆಳಗ್ಗೆ 11 ಗಂಟೆ ಒಳಗಡೆ ನೀವು ಈ ಮಂತ್ರವನ್ನು ಜಪಿಸಬಹುದು. 108 ಬಾರಿ ಹೇಳ್ಕೊಬೇಕು. ಆಮೇಲೆ ಇಲ್ಲಿ ಇನ್ನೊಂದು ಮಂತ್ರವನ್ನ ಹೇಳ್ತೀನಿ. ಅಂದ್ರೆ ನಮ್ಗೆ ಶತ್ರುನಾಶ ಆಗಬೇಕು, ಶಾಶ್ವತವಾಗಿ ಶತ್ರುನಾಶ ಆಗಬೇಕು. ಅದು ಅಂತರ್ಗತ ಶತ್ರುಗಳಾಗ್ಬೋದು, ಬಾಹ್ಯಗತ ಶತ್ರುಗಳಾದ್ರೂ ಆಗ್ಬಹುದು. ನಿಮ್ಗೆ ಹಿಡನ್ ಶತ್ರುಗಳಿರ್ತಾರಲ್ವ, ಹೆಚ್ಚಾಗಿ ಒಳಗೊಳಗೆ ವರ್ಕೌಟ್ ಮಾಡ್ತಾ ಇರ್ತಾರೆ ಅವರು. ನಿಮ್ಮ ಒಂದು ಡೆವಲಪ್ಮೆಂಟ್ಗೆ ಯಾವ ರೀತಿ ಕಾಲೆಳಿಬೇಕು ಅಂತ ನೋಡ್ತಾ ಇರ್ತಾರೆ. ನಿಮ್ಮ ಮುಂದೆ ಚೆನ್ನಾಗೇ ಇರ್ತಾರೆ, ನೀನು ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾ ಇದೀಯಾ, ಅಷ್ಟು ಚೆನ್ನಾಗಿದೆ ಇಷ್ಟು ಚೆನ್ನಾಗಿದೆ ನೀನು ಮಾಡ್ತಾ ಇರೋ ಕೆಲಸಗಳು ಅಂತ ಹೊಗಳ್ತಾನೆ ಇರ್ತಾರೆ. ಒಳಗೊಳಗೆ ಅವ್ರ ವರ್ಕೌಟ್ ಅನ್ನೋದು ನಡೀತಾ ಇರ್ತದೆ. ನಿಮ್ಮ ಬಗ್ಗೆ ನೆಗೆಟಿವಿಟಿ ಬೆಳೆಸ್ಕೊಂಡು ನಿಮ್ಮ ಒಂದು ಏಳಿಗೆನ ಇಳಿಸ್ಲಿಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಅವರು ಶತ್ರು ಅಂತಾನೆ ಹೇಳ್ಬೋದು. ಅದು ನೆಂಟರಾಗ್ಬೋದು, ಫ್ರೆಂಡ್ಸ್ ಆಗ್ಬೋದು, ಮತ್ತಿತರ ಯಾರೇ ಆಗ್ಬೋದು, ಕೊಲೀಗ್ಸ್ ಆಗ್ಬೋದು, ಜೊತೆಯಲ್ಲಿ ಕೆಲಸ ಮಾಡೋರು ಯಾರೇ ಆಗಬಹುದು. ಹಿಡನ್ ಶತ್ರುಗಳು ಅಂತಾರಲ್ಲ, ಅಂಥವ್ರನ್ನ ನಾವು ಡೈರೆಕ್ಟಾಗಿ ಹೇಳಿ ಅವಾಯ್ಡ್ ಮಾಡ್ಲಕ್ಕೆ ಆಗೋದಿಲ್ಲ ಅಲ್ವಾ. ಸೊ ಅಂತ ಅವ್ರ ರಿಲೇಷನ್ ಬೇಕಾಗಿರುತ್ತೆ ನಮಗೆ, ಆದರೆ ಅವ್ರು ನಡ್ಕೊತಾ ಇರೋ ರೀತಿ ನಮ್ಗೆ ಇಷ್ಟ ಆಗೋದಿಲ್ಲ. ಆ ಒಂದನ್ನ ನಾವು ಡೈರೆಕ್ಟಾಗಿ ನಾವು ಅವ್ರನ್ನ ಚೇಂಜ್ ಮಾಡೋದಕ್ಕೆ ಆಗೋದಿಲ್ಲ. ಅಂತ ವಿಷಯಕ್ಕೆ ಬಂದರೆ ಈ ಒಂದು ಮಂತ್ರವನ್ನು ಇವತ್ತು ಆಗ್ಬೋದು, ನಾಳೆ ಬೆಳಗ್ಗೆ 11 ಗಂಟೆ ಒಳಗಡೆ ಆಗ್ಬೋದು. ತಾಯಿ ಮುಂದ್ಗಡೆ ಹೇಳ್ಕೊಂಡ್ರೆ ಇನ್ನೂ ಒಳ್ಳೇದು ಅಲ್ವಾ. ಓಂ ಸ್ಕಂದಾಯ ನಮಃ ಈ ಮಂತ್ರವನ್ನು 108 ಬಾರಿ ಹೇಳ್ಕೊಳ್ಳಿ. ನಾನು ಹೇಳಿರೋ ಈ 3 ಮಂತ್ರಗಳನ್ನು ಬೆಟರ್ ನೀವು 108 ಬಾರಿ ಇವತ್ತು ನಾಳೆ 11 ಗಂಟೆ ಒಳಗಡೆ ಪಠಿಸ್ಕೊಂಡು ಈ ಹೇಳಿರೋ ಪೂಜಾ ವಿಧಾನ ಫಾಲೋ ಮಾಡಿದ್ರೆ ನಿಮ್ಮ ಸಮಸ್ಯೆಗಳನ್ನೋದು ನಿವಾರಣೆ ಆಗುತ್ತೆ. ನಿಮಗೆಲ್ಲರಿಗೂ ಗೊತ್ತೇ ಇರೋದು, ನಾಗರಕಲ್ ಹತ್ರ ನಾವು ಯಾವುದೇ ಒಂದು ಪ್ರೇಯರ್ ಮನಸ್ಫೂರ್ತಿಯಾಗಿ ಆ ತಾಯಿನ ನಂಬಿ ಮಾಡಿದ್ರೆ ಅದು ಸಕ್ಸಸ್ ಆಗುತ್ತೆ.
ಸುಮಾರು ಜನಕ್ಕೆ ಮಕ್ಳು ಇಲ್ದಿರೋರ್ಗೆ ಮಕ್ಕಳಾಗ್ತದೆ, ಮದುವೆ ಇಲ್ದಿರೋರ್ಗೆ ಮದುವೆನೂ ಆಗುತ್ತೆ. ದುಡ್ಡಿನ ವಿಷಯದಲ್ಲಿ ತುಂಬ ತೊಂದರೆಗಳು ಫೇಸ್ ಮಾಡ್ತಾ ಇದ್ರೆ ಆ ಒಂದು ಸಂಕಲ್ಪವನ್ನು ತಾಯಿಗೆ ನಾನು ಈ ರೀತಿ ನಿಮ್ಗೆ ಅಭಿಷೇಕ ಕೊಡ್ತೀನಿ ಅಂದರೆ ಆ ಸಮಸ್ಯೆಗಳು ಬಗೆಹರಿಸ್ತಾಳೆ. ಗಂಡ ಹೆಂಡತಿ ನಡುವೆ ಕಿರಿಕಿರಿ ಇದ್ರು ಅಂಥವ್ರು ಬೇಕಾದ್ರೂ ತಾಯಿಗೆ ಹರಕೆ ಹೊತ್ಕೊಂತಾರೆ, ಪೂಜೆ ಮಾಡಿಸ್ತಾರೆ. ಇಲ್ಲಿ ಪ್ರತಿಯೊಂದಕ್ಕೂ ಬೇರೆ ಏನು ನಾವಿಲ್ಲಿ ಕೊಡೋಷ್ಟಿಲ್ಲ, ಕೇವಲ ತಾಯಿಗೆ ಶುದ್ಧವಾದ ಭಕ್ತಿಯನ್ನ ಪ್ರದರ್ಶನ ಮಾಡಬೇಕು. ನಮಗೆ ಇಲ್ಲಿ ಪ್ರತ್ಯಕ್ಷ ದೇವರು ಅಂತಾನೆ ಹೇಳಬಹುದು. ಭೂಲೋಕದಲ್ಲಿ ಕಾಣಿಸ್ಕೊಂತಾ ಇರೋ ಪ್ರತ್ಯಕ್ಷ ದೇವರೇ ಈ ನಾಗದೇವತೆಗಳು. ಎಸ್ಪೆಷಲಿ ಇವತ್ತು ನಾಗರ ಚವಿತಿ, nagara Panchami ಆಗಿರೋದ್ರಿಂದ ಇವತ್ತು ನಾಳೆ ಬೆಳಗ್ಗೆ ಒಳಗಡೆ 11 ಗಂಟೆ ಒಳಗಡೆ ನೀವು ಈ ಒಂದು ಪರಿಹಾರಗಳನ್ನೆಲ್ಲ ಮಾಡಿದ್ರೆ ನಿಮಗಿರೋ ಸಮಸ್ಯೆಗಳು, ಶತ್ರುಗಳು, ಭಯ ಇಂಥವೆಲ್ಲ ತೊಲಗಿ ನೀವು ಮಾಡೋ ಒಂದು ಕೆಲಸಗಳಲ್ಲಿ ಸಕ್ಸಸ್ ಅನ್ನೋದು ಕಾಣ್ತೀರಾ. ಇದೇ ಇವತ್ತಿನ ವಿಡಿಯೋ. ಮಂತ್ರಗಳು ಮಿಸ್ ಮಾಡದೆ ಪಠನೆ ಮಾಡಿ 108 ಬಾರಿ. ನಿಮಗೆ ದೇವಸ್ಥಾನಕ್ಕೆ ಹೋಗ್ಲಿಕ್ಕಾಗಿಲ್ಲ ಅಂದ್ರೂ ಮಂತ್ರ ಜಪನೆ ಮಾಡಿ ಅಥವಾ ಬರ್ಕೊಳ್ಳಿ ಒಂದು ಪೇಪರಲ್ಲಿ 108 ಬಾರಿ. ಇವತ್ತೇ ಇದು ನಮಗೆ ಮನಿ ಡೆವಲಪ್ ಮಾಡ್ಕೊಳ್ಳೋದಕ್ಕೂ ಯೂಸ್ ಆಗೋ ಒಂದು ಸಕ್ಕರೆ ನೀರಿಂದು ಅಭಿಷೇಕದ tip. So as it is follow ಮಾಡಿ. Thank you, thank you for watching.